ನಮಸ್ಕಾರ ವೀಕ್ಷಕರೇ, ಅಭಿಮಾನಿಗಳ ಆರಾಧ್ಯ ದೈವ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಜನ್ಮದಿನದ ಪ್ರಯುಕ್ತವಾಗಿ ರಾಜಾಜಿನಗರ ಶ್ರೀ ಚಾಮುಂಡೇಶ್ವರಿ ಕನ್ನಡ ಯುವಕರ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಹಾಗೂ ವಿಶೇಷವಾಗಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನದ ಪ್ರಯುಕ್ತವಾಗಿ ಅಭಿಮಾನಿಗಳಿಂದ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಅಪ್ಪು ಅಜರಾಮರ, ಪುನೀತ್ ರಾಜ್ಕುಮಾರ್ರಂತೆ ಎಲ್ಲ ಯುವಕರು ಮೈಗೂಡಿಸಿಕೊಳ್ಳಬೇಕೆಂದು ಶಿವನಗರದ ಜೆಡಿಎಸ್ ಮುಖಂಡರು ಹಾಗೂ ರಾಜಾಜಿನಗರ ಶ್ರೀ ಚಾಮುಂಡೇಶ್ವರಿ ಕನ್ನಡ ಯುವಕರ ಸಂಘದ ಅಧ್ಯಕ್ಷರಾದ ಎಂಆರ್ ಶಶಿಕುಮಾರ್ ಅವರು ಮಾತನಾಡಿದರು.
ಮೊದಲನೇದಾಗಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಕಾಲವಾದ್ರೂ ಇವತ್ತು ನಮ್ಮೆಲ್ಲರ ಜೊತೆ ಜೀವಂತವಾಗಿದ್ದಾರೆ ಅಂತಲೇ ಭಾವಿಸ್ಕೊಂಡು ನಾವು ಈ ಹುಟ್ಟುಹಬ್ಬನ ವರ್ಷ ವರ್ಷ ದೊಡ್ಡ ವರ್ಷ ವರ್ಷ ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಆಚರಿಸ್ತಾ ಇದ್ದೀವಿ. ಇನ್ನು ಮುಂದಕ್ಕೂ ಇದು ಇದು ನಡ್ಕೊತಾ ಹೋಗುತ್ತೆ. ಇನ್ನು ಶತ ವರ್ಷವೂ ಇದೇ ಥರ ಪುನೀತ್ ರಾಜ್ಕುಮಾರ್ ಬರ್ತಾರೆ ಅನ್ನೋ ಮಾಡುವಂಥ ಉದ್ದೇಶ ನಮ್ಮೆಲ್ಲರಿಗೂ ಇದೆ, ಮಾಡ್ತೀವಿ.
ಸರ್, ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ಸರ್ ಇವತ್ತು?
ಇವತ್ತು ತಾಯಿ ಚಾಮುಂಡೇಶ್ವರಿ ಪೂಜೆ ಮಾಡಿ, ಫ್ಲಾಗ್ ಅಷ್ಟು ಕನ್ನಡ ಫ್ಲಾಗನ್ನು ಅಷ್ಟು ಮಾಡಿ, ಮತ್ತು ಪುನೀತ್ ರಾಜ್ಕುಮಾರ್ ಪೂಜೆ ಮಾಡಿ ಒಂದಷ್ಟು ಜನಕ್ಕೆ ಅನ್ನದಾನವನ್ನು ಮಾಡ್ತಾ ಇದ್ದೀವಿ. ಸಾವಿರಾರು ಜನಕ್ಕೆ, 3000 ಜನಕ್ಕೆ ಅನ್ನದಾನವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಸಾಯಂಕಾಲ ವಾದ್ಯಗೋಷ್ಠಿನ ಇಟ್ಕೊಂಡಿದ್ದೀವಿ. ವಾದ್ಯಗೋಷ್ಠಿಗೆ ತುಂಬ ಮೇನ್ ಮೇನ್ ಇಂಪಾರ್ಟೆಂಟ್ ಕಲಾವಿದರು ಎಲ್ಲ ಬರ್ತಾರೆ, ನಮ್ಮ ಜೊತೆ ಸಹಕರಿಸ್ತಾರೆ ಅಂತ.
ಸರ್, ಅಪ್ಪು ಅಜರಾಮರ ಒಂದು ಸ್ಲೋಗನ್ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಖಂಡಿತ ಅದು ಸ್ಲೋಗನ್ 100ಕ್ಕೆ 100 ಸತ್ಯ. ಅದು ಅಜರಾಮರನೇ ಅವರು. ಅವ್ರು ಯಾವತ್ತಿದ್ರೂ ಜನಗಳ ಮನಸ್ಸಿಂದ ಮಾಸಲ್ಲ, ದಿನ ದಿನಕ್ಕೆ ಜಾಸ್ತಿ ಆಗ್ತಾನೆ ಅವರೇ. ಅಭಿಮಾನಿಗಳಾಗಲಿ ಮತ್ತೊಬ್ಬರಾಗಲಿ ಅವ್ರನ್ನ ಆರಾಧ್ಯ ದೈವ ಅಂತ ಕರ್ನಾಟಕದಲ್ಲಿ ಅಂದ್ಕೊಂಡಿದ್ದೀವಿ. ನಾವೆಲ್ಲರೂ ಆರಾಧ್ಯ ದೈವನ ಪೂಜೆ ಮಾಡಲಿಕ್ಕೆ ರೆಡಿ ಇದ್ದೀವಿ, ಪೂಜಿಸ್ತೀವಿ ಇನ್ನು ಮುಂದಕ್ಕೆ.
ಸರ್, ಇದು ಎಷ್ಟನೇ ವರ್ಷದ ನೀವು ಆಚರಣೆ ಮಾಡ್ತಾ ಇರೋದು?
ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದೀವಿ. ನಮ್ಮ ಆಂಜಿ ಆಗಲಿ, ಪ್ರವಿ ಆಗಲಿ, ಟಿಜಿ ಆಗಲಿ, ಇವರೆಲ್ಲ ಸೇರ್ಕೊಂಡು, ಎಲ್ಲ ವಿಜಿ ಇವೆಲ್ಲ ಸೇರ್ಕೊಂಡು, ಜೊತೆಗೆ ಮಂಜು ಆಗಲಿ, ಎಲ್ಲರೂ ಸೇರ್ಕೊಂಡು ವರ್ಷ ವರ್ಷ ಮಾಡ್ಕೊಂಡು ಬರ್ತಾ ಇದೀವಿ.
ಸರ್, ಈ ಸಂದರ್ಭದಲ್ಲಿ ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಯುವಕರಿಗೆ ಈಗ ನಾವು ಪುನೀತ್ ರಾಜ್ಕುಮಾರ್ ಅವರ ಆದರ್ಶವನ್ನು ಪಾಲನೆ ಮಾಡಬೇಕು. ಯಾವ ಥರ ನಾವು ಪುನೀತ್ ರಾಜ್ಕುಮಾರ್ ಅವರು ಈಗ ಬದುಕಿದ್ರು ಜೀವನದಲ್ಲಿ, ಅದನ್ನು ಪಾಲಿಸ್ಕೊಂಡು ಜೀವನದಲ್ಲಿ ಅಳವಡಿಸ್ಕೊಂಡು ಹೆಚ್ಚಿನ ರೀತಿಯಲ್ಲಿ ವಿದ್ಯಾಭ್ಯಾಸಕ್ಕೆ ಅಥವಾ ಒತ್ತು ಕೊಟ್ಕೊಂಡು ವಿದ್ಯೆಯನ್ನು ಕಲ್ತ್ಕೊಂಡು ಎಲ್ಲರಿಗೆ, ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಯಾವ ಥರ ಗೌರವ ಕೊಡಬೇಕು, ಪುನೀತ್ ರಾಜ್ಕುಮಾರ್ ಯಾವ ಥರ ಗೌರವ ಕೊಡ್ತಿರೋ ಆ ಥರ ಗೌರವವನ್ನು ಕೊಟ್ಟು ಇನ್ನು ಮುಂದೆ ಅವ್ರನ್ನ ಪಾಲನೆ ಮಾಡಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ನಿಮ್ಮ ಹೆಸರು?
MR Shashikumar, Rajajinagar JDS ಅಧ್ಯಕ್ಷರು ಮತ್ತು ತಾಯಿ ಚಾಮುಂಡೇಶ್ವರಿ ಸಂಘದ ಅಧ್ಯಕ್ಷರು.